Cadaboms foundation ಅಂತ ನಾನು ಸ್ಟಾರ್ಟ್ ಮಾಡಿದೆ. ಏನು ಕಾರಣ ಅಂದರೆ, ನಾನು ನಾಯಿಗಳು ತೊಗೊಂಡಾಗ ಬ್ಯಾಡ್ ಕಮೆಂಟ್ಸ್ ಬರೋದು. ಏನಕ್ಕೆ ಅಂದರೆ, ನಾಯಿಗೆ ಇಷ್ಟು ದುಡ್ಡು ಹಾಕೋ ಬದಲು ನೀವು ಬಡ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ನೀವು ಹೆಲ್ಪ್ ಮಾಡಿ, ಅದು ಮಾಡಿ, ಇದು ಮಾಡಿ ಅಂತ ಕೆಟ್ಟ ಕೆಟ್ಟದಾಗ ಹಾಕೋರು. ಅಂದರೆ ನಾನು ಅದಕ್ಕಿಂತ ಮುಂಚೆನೂ ಮಾಡ್ತಾಯಿದ್ರು ಫೋಟೋ ಹೊಡ್ಕೊಂಡು ಹಾಕೊಳ್ಳೋ ಶೋಕಿ ನನಗಿರಲಿಲ್ಲ. ಸ್ನೇಹ ಫೌಂಡೇಶನ್ ಅಂತ ಕನಕಪುರ ರೋಡಲ್ಲಿದೆ, ಸ್ನೇಹ ಮೇಡಮ್ ಅಂತ ಓನರು. ಅಲ್ಲಿ ಒಂದು ನೂರು ಜನ ಮಕ್ಕಳಿದ್ದಾರೆ. ಅವ್ರಿಗೆ ನಾನು, ಯಾಕಂದರೆ ಎಲ್ಲರಿಗೂ ಮಾಡೋಕ್ಕಾಗಲ್ಲ, ಯಾರು ಒಂದು ಮಾ ಒಂದು ಇದಕ್ಕೆ ಮಾಡಬೇಕು ಅಂತ ಅವ್ರನ್ನ ತುಂಬ ವರ್ಷದಿಂದ ವರ್ಲ್ಡಲ್ಲಿ ಎಲ್ಲರೂ ವೆಜ್ ಊಟ ಕೊಡ್ತಾರೆ, ಇಲ್ಲ ಮಿಕ್ಕಿದ ಪಕ್ಕಿದ್ ತೊಗೊಂಡೋಗಿ ಕೊಡ್ತಾರೆ, ಇಲ್ಲ ಹಳೆ ಬಟ್ಟೆ ಕಲೆಕ್ಟ್ ಮಾಡಿ ಕೊಡ್ತಾರೆ, ಇಲ್ಲ ಅಂದರೆ ಕಂಡೋರ್ ದುಡ್ಡು ಕಲೆಕ್ಟ್ ಮಾಡಿ ಇವ್ರು ಕೊಟ್ಟಂಗೆ ಆ್ಯಕ್ಟಿಂಗ್ ಮಾಡ್ತಾರೆ, ಇಲ್ಲ ಒಂದು ಫೋಟೋಗೋಸ್ಕರ ಶೋ ಆಫ್ಗೋಸ್ಕರ ಒಂದು ಕೇಕ್ ಕಟ್ ಮಾಡಿ ಫೋಟೋ ಹೊಡ್ಕೊಂಡು ಬಿಟ್ಕೊಳ್ತಾರೆ. ಇದು ಒಂದು ಕ್ಯಾಟಗರಿ. ಆದರೆ ನಾನು ಬರೀ ನಾನ್ ವೆಜ್ ಹುಚ್ಚ, ಅದರಿಂದ ಬರೀ ನಾನ್ ವೆಜ್ ಊಟ ಮಾತ್ರ ಕೊಡೋದು. ಅದು ಮೂರೊತ್ತಿಗಾಗಂಗೆ ಎಲ್ಲ ಹಸಿ ಚಿಕನ್, ಇಪ್ಪತ್ತೈದು ಕೆ ಜಿ ಚಿಕನ್ನು, ಹತ್ತು ಕೆ ಜಿ ಫಿಶ್ಶು, ಒಂದು ಹತ್ತು ಕೆ ಜಿ ಮಟನ್ನು ಆ ಥರ ತೊಗೊಂಡೋಗ್ಬಿಟ್ಟು ಕೊಟ್ಬಿಟ್ಟು ಅಡುಗೆಯವ್ರನ್ನ ಕ ಅವರೇ ಮಾಡ್ಕೊಳಂಗಿದ್ರೆ, ಲೇಡೀಸ್ ಅಲ್ಲಿ ಇರ್ತಾರಲ್ಲ ಅವರವರೇ ಮಾಡ್ಕೊಳಂಗಿದ್ರೆ ಅವರೇ ಮಾಡ್ಕೋಬೋದಿಲ್ಲ, ಅಡುಗೆಯವ್ರನ್ನ ಅವರ ಅನಾಥಾಶ್ರಮದ ಮುಂದ್ಗಡೆನೇ ಅಡುಗೆ ಮಾಡಿಸಿ ಮಧ್ಯಾಹ್ನಕ್ಕೂ ತಿಂದು ರಾತ್ರಿಗೂ ತಿಂದು ಮಾರನೇ ದಿವಸ ಬೆಳಿಗ್ಗೆವರೆಗೂ ಆಗಬೇಕು, ಮೂರು ಹೊತ್ತಿಗಾಗಬೇಕು. ಆ ಥರ ಅವ್ರು ಯಾವಾಗ ರಿಕ್ವೈರ್ಮೆಂಟ್ ಇರುತ್ತೆ ಫೋನ್ ಹೊಡಿತಾರೆ. ಅವಾಗೆಲ್ಲ ಹಬ್ಬ ಹರಿದಿನ ಅಂತ ನೋಡಲ್ಲ, ಬರ್ಡೇ ಆ ಥರ ಸ್ಪೆಷಲ್ ಡೇ ಅಂತಲ್ಲ, ಅವ್ರು ಯಾವಾಗ ನಂಗೆ ಫೋನ್ ಹೊಡಿತಾರೆ ಅವಾಗೆಲ್ಲ ಹಂಗೆ ಮಾಡಿದ್ದೀನಿ. ಆಮೇಲೆ ಬಟ್ಟೆಗಳು ಅಷ್ಟೇ, ಈಗ ಅನಾಥ ಮಕ್ಳಿಗೆ ಅಂದರೆ ಯಾವುದೋ ಒಂದು ಚೀಪ್ದು, ಆಮೇಲೆ ಯಾವುದೋ ಒಂದು ಕೊಡಿ ಅಂದ್ಬಿಟ್ಟು ಸುಮ್ಮನೆ ಎತ್ಕೊ ಬಂದ್ಬಿಟ್ಟು ಲಾಟಲ್ಲಿ ತೊಗೊಂಬಂದು ಹಿಂಗೆ ಕೊಡ್ತಾರೆ. ನಾನು ಸೆವೆನ್ ಅವರ್ಸ್ ಶಾಪಿಂಗ್ ಮಾಡಿದ್ದೀನಿ ಅಷ್ಟು ನೂರು ಜನ ಮಕ್ಕಳಿಗೆ ಸೆವೆನ್ ಅವರ್ಸ್ ಕಾಲೆಲ್ಲ ನಂದು ಇದಾಗ್ಬಿಟ್ಟಿದೆ. ಯಾರಿಗೆ ಸರ್ ಹಿಂಗೆ ತೊಗೊಳ್ತಾ ಇದ್ದಾರೆ ಅದಿಲ್ಲ ಅನಾಥ ಮಕ್ಕಳಿಗೆ ಅಂತ. ಒಂದೊಂದು ವಿತ್ Tag ಬಿಲ್ ಇರೋದು, ಅಲ್ಲಿ ಇರೋ ಬಟ್ಟೆಲಿ ಸೆಲೆಕ್ಷನ್ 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 ಅಂದರೆ ಚೂಸಿ ಆಗಿ. ಬೇರೆಯವರಾದರೆ ಏ ಥೂ ಅಂತ, ಇಲ್ಲವ್ರು ಯಾರ್ದೋ ಹಳೆ ಬಟ್ಟೆ ಅರ್ಧೋಗಿರೋದು ಕೊಡಿ ಅದು ಇದು ಅಂತ ಮಾಡ್ತಾರೆ. ಹೊಸದನ್ನೇ ತೊಗೊಂಡು ವಿತ್ ಬಿಲ್ಲು ಸಮೇತ, ಅದು ಪ್ಲಸ್ ಟೋಟಲ್ ಬಿಲ್ ಸಮೇತ ಮೇಡಮ್ ಕೊಟ್ಟು ಅವ್ರಿಗೆ ಹಂಚಿ ಅಂತ ಎಲ್ಲ ಇದು ಮಾಡೋದು ಆ ಥರ. ಆಮೇಲೆ ನಂದು ಓನ್ ದುಡ್ಡಲ್ಲಿ Cadaboms ಫೌಂಡೇಶನ್ ಅಂತ ಮಾಡಿದಾಗ ಅಕೌಂಟ್ ಓಪನ್ ಮಾಡಲೇಬೇಕು. ಆ ಅಕೌಂಟ್ ಓಪನ್ ಮಾಡೋದನ್ನ ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ ಹಾಕಿದೆ ಅಕೌಂಟ್ ನಂಬರು. ನಮ್ಮಮ್ಮನ ತಮ್ಮ ಪದ್ಮಿನಿ ಅಂತ ಮೈಸೂರಲ್ಲಿದ್ದಾರೆ, ಪದ್ದಿ ಆಂಟಿ ಅಂತ ಕರಿತೀವಿ. ಅವ್ರು ಫೋನ್ ಮಾಡಿಬಿಟ್ಟು, ಓ ನೀನು ಕಂಡವ್ರ ದುಡ್ಡಲ್ಲಿ ಮಾಡ್ತೀಯಾ ಅಂತ ಅಂದಿದ್ಕೆ ಇಮಿಡಿಯೇಟ್ ಅಕೌಂಟ್ನೇ ಡಿಲೀಟ್ ಮಾಡ್ತೀನಿ. ಆದರೆ ನನ್ನ ದುಡ್ಡಲ್ಲಿ ನಾನು ಮಾಡ್ತಾ ಇರೋದಕ್ಕೆ ನನ್ನ ಅಕೌಂಟಿಂದ ಫೌಂಡೇಶನ್ ಅಕೌಂಟಿಗೆ ದುಡ್ಡು ಹಾಕಿ ಫೌಂಡೇಶನ್ ಅಕೌಂಟಿಂದ ಖರ್ಚು ಮಾಡ್ತಾ ಇದ್ದೀನಿ. ನಾನು ಒಬ್ರಿಗೂ ನಾನು ಎಲ್ಲೂ ಕಾಸು ಹಾಕಿ ನಾನು ಹೆಲ್ಪ್ ಮಾಡಬೇಕು, ಹಿಂಗೆ ಪ್ರಾಬ್ಲಮ್ ಇದೆ ಅಂತ ಕೇಳೇ ಇಲ್ಲ. ಇವ್ರ ಹತ್ರ ಮಾತು ಯಾಕೆ ಕೇಳಬೇಕು ಅಂತ ಅಕೌಂಟ್ ನಂಬರ್ ಹಾಕಿದ್ಕೆ ತಾನೇ ಇವ್ರ ಫೋನ್ ಬಂತು ಅಂದ್ಬಿಟ್ಟು ಅಕೌಂಟ್ ನಂಬರೇ ತೆಗೆದುಬಿಡ್ತೀನಿ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಅಕೌಂಟ್ ನಂಬರೇ ಹಾಕಿಲ್ಲ ನಾನು. ನಂದು ಓನ್ ದುಡ್ಡಲ್ಲಿ ಖರ್ಚು ಮಾಡ್ತೀನಿ, ನನಗೆ ನೆಸಿಟಿ ಇದ್ದಾಗ ಖರ್ಚು ಮಾಡ್ತೀನಿ, ನಂಗೆ ಒಳ್ಳೆಯವ್ರು ಅನ್ಸ್ತಾ ಖರ್ಚು ಮಾಡ್ತೀನಿ. ಅವ್ರು ಮಿಸ್ಯೂಸ್ ಮಾಡ್ಕೊತಿದ್ರೆ ಕೆಟ್ಟವರು ಸುಳ್ಳು ಅನ್ಸೋದಾಗ ಒಂದು ರೂಪಾಯಿ ಕೊಡಲ್ಲ ಅವ್ರು. ಈಗ ನನಗೆ ಸುಮ್ಮ ಸುಮ್ಮನೆ ಫೋನ್, ಇವಾಗ ಬಿಗ್ ಬಾಸಿಂದ ಆಚೆ ಬರ್ತಿದ್ದಂಗೆ ಸುಮ್ಮ ಸುಮ್ಮನೆ ಫೋನ್ ಬಂತು, ಯಾರೋ ಹಿಂಗೆ ನಮ್ಮ ಅಕ್ಕ ಸೀರಿಯಸ್ ಆಗ್ಬಿಟ್ಟಿದ್ದಾರೆ ಅಂತ ಒಂದು ಫೋಟೋ ಹಾಕಿ ಡಿಸೈನ್ ಮಾಡಿ ಪ್ರೊಫೆಷ್ನಲ್ ಆಗಿ ಕಳಿಸಿದ್ರು. ಯಾವ ಹಾಸ್ಪಿಟ್ಲ್ ಹೇಳಿ ಬಂದು ನಾನು ಬಿಲ್ ಪೇ ಮಾಡ್ತೀನಿ ಅಂದೆ, ಫೋನೇ ಎತ್ತಲಿಲ್ಲ ಅವನು.